ಮನೆ ಒಳಗಡೆ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋದ್ರು. ಸೇರಿರುವಂತಹ ಜನಸಾಗರ ಅಲ್ಲಿ. ಈಗ ತಾನೇ ಶಿವಮೊಗ್ಗ ಅವರ ನಿವಾಸಕ್ಕೆ ಮಂಜುನಾಥ್ ಅವರ ಪಾರ್ಥಿವ ತರಲಾಗಿದೆ. ಮನೆ ಒಳಗಡೆ ತಗೊಂಡೋಗಿದ್ದಾರೆ. ಒಂದಷ್ಟು ವಿಧಿವಿಧಾನಗಳನ್ನ ನೆರವೇರಿಸಲಾಗತ್ತೆ. ಈಶ್ವರಪ್ಪ ಅವರಿದ್ದಾರೆ ಮಂಜುನಾಥ್ ರಾವ್ ಅವರ ಮನೆಯಲ್ಲಿ. ಈಗ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್ ಕಾಮತ್ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ಈಗ ತಾನೇ ಪಾರ್ಥಿವ ಮನೆ ತಲುಪಿದೆ, ಮನೆ ಒಳಗಡೆ ತಗೊಂಡು ಹೋದ್ರು. ಏನಾಗ್ತಾ ಇದೆ ಸ್ಥಳದಲ್ಲಿ, ಯಾರೆಲ್ಲ ಇದ್ದಾರೆ?
ಆ ವೀಣಾ, ಈಗಷ್ಟೇ ಶಿವಮೊಗ್ಗಕ್ಕೆ ಮಂಜುನಾಥ್ ಅವರ ಪಾರ್ಥಿವ ಶರೀರ ಬಂತು. ಶಿವಮೊಗ್ಗದ ತುಂಗಾ ನದಿಯ ಸೇತುವೆ ಬಳಿ ಬರ್ತಾ ಇದ್ದ ಹಾಗೆ ಬಜರಂಗದಳ ಮತ್ತು ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರು ಬೃಹತ್ ಬೈಕ್ ರ್ಯಾಲಿಯ ಮೂಲಕ ಪಾರ್ಥಿವ ಶರೀರವನ್ನ BH ರಸ್ತೆಯ ಮೂಲಕ ಶಿವಮೊಗ್ಗದ IB circle ಮೂಲಕ ವಿಜಯನಗರವನ್ನ ಪ್ರವೇಶಿಸಿ ನೇತಾಜಿ ಸರ್ಕಲ್ ಬಳಿ ಇರ್ತಕ್ಕಂಥ ಅವರ ನಿವಾಸ ಏನಿದೆ ಆ ನಿವಾಸದ ಒಳಗಡೆ ಈಗ ಪಾರ್ಥಿವ ಶರೀರವನ್ನು ತಂದು ಇಳಿಸಲಾಗಿದೆ. ಈ ಮನೆಯ ಒಳಗೆ ಪಾರ್ಥಿವ ಶರೀರವನ್ನು ಕೊಂಡೊಯ್ಯಲಾಗ್ತಾ ಇದೆ. ಅಲ್ಲಿ ಎಳ್ಳು ನೀರನ್ನು ಬಿಡ್ಲಿಕ್ಕೆ ಕುಟುಂಬದ ಸದಸ್ಯರಿಗೆ ಮತ್ತು ಅವರ ಹಿತೈಷಿಗಳು ಮತ್ತು ಸಂಬಂಧಿಕರಿಗೆ ಅವಕಾಶ ಮಾಡಿಕೊಡ್ಲಾಗ್ತದೆ. ಅದಾದ ಬಳಿಕ ಪಾರ್ಥಿವ ಶರೀರವನ್ನ ಅಲ್ಲೇ ಮನೆ ಬಾಗಿಲಲ್ಲಿ ಒಂದು ಬ್ಯಾರಿಕೇಡ್ ಅನ್ನ ಹಾಕಿರ್ತಕ್ಕಂತಹ ಮತ್ತೆ ಸ್ಟೇಜ್ ಡಯಾಸ್ ಅನ್ನ ಹಾಕಿ ಸ್ಟೇಜ್ ಅನ್ನ ಮಾಡಲಾಗಿದೆ. ಆ ಸ್ಟೇಜ್ ಮೇಲೆ ಪಾರ್ಥಿವ ಶರೀರವನ್ನ ಸಾರ್ವಜನಿಕರ ದರ್ಶನಕ್ಕೆ, ಅಂತಿಮ ದರ್ಶನಕ್ಕೆ ಇಡಲಾಗ್ತದೆ. ಸಾರ್ವಜನಿಕರು ಕೂಡ ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಪಾರ್ಥಿವ ಶರೀರ ಬಂದಿದೆ ಅನ್ನೋದನ್ನು ಗಮನಕ್ಕೆ ಬರ್ತಾ ಇದ್ದ ಹಾಗೆ ನೂರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಅವ್ರನ್ನೆಲ್ಲರೂ ಕೂಡ ಬ್ಯಾರಿಕೇಡ್ ಮೂಲಕ ಒಳಗಡೆ ಬಿಡುವಂತ ಕೆಲಸವನ್ನು ಕೂಡ
ಅಲ್ಲ, ಹೊರಗಡೆ ನೋಡ್ತಾ ಇದ್ದೀವಿ ನೂರಾರು ಸಂಖ್ಯೆ, ಸಾವಿರಾರು ಸಂಖ್ಯೆಯಲ್ಲಿ ಜನ ಇದ್ದಾರೆ. ಮನೆ ಒಳಗಡೆ ಏನ್ ಪಾರ್ಥಿವ ತಗೊಂಡೋಗಿದ್ದಾರೆ, ಅಲ್ಲೇನ್ ವಿಧಿವಿಧಾನಗಳಿದೆ, ಏನ್ ನಡೀತಾ ಇದೆ?
ಅದೇ ಮನೆ ಒಳಗಡೆನೆ ಈಗ ಪಾರ್ಥಿವ ಶರೀರದ ಅಂತಿಮ ವಿಧಿವಿಧಾನಗಳಂತೆ ಈಗ ಅವರು ದುರ್ಮರಣಕ್ಕೆ ಈಡಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ವಿಧಿವಿಧಾನಗಳನ್ನು ಇಲ್ಲಿ ಮಾಡೋದಿಲ್ಲ. ಅಂತಿಮ ಸಂಸ್ಕಾರ ನೆರವೇರಿಸುವ ರೋಟರಿ ಚಿತಾಗಾರದಲ್ಲಿ ಶಿವಮೊಗ್ಗದ ಪ್ರಸಿದ್ಧ ಗುಂಡಾಭಟ್ಟ ಜೋಯಿಸರು ಅಂತಿದ್ದಾರೆ, ಅವ್ರು ನೆರವೇರಿಸ್ತಾರೆ. ಈಗ ಮನೆ ಒಳಗೆ ಪಾರ್ಥಿವ ಶರೀರ ಬರ್ತಾ ಇದ್ದ ಹಾಗೇನೆ ಸಂಬಂಧಿಕರು ಮತ್ತು ಅವರ ಕುಟುಂಬದ ಎಲ್ಲಾ ಸದಸ್ಯರು ಅವರ ಬಾಯಿಗೆ ಎಳ್ಳು ನೀರನ್ನು ಬಿಡ್ತಕ್ಕಂಥ ಒಂದು ವಿಧಾನ ಇದೆ. ಆ ವಿಧಾನವನ್ನ ಎಲ್ಲರೂ ಮಾಡ್ತಾರೆ. ಆ ವಿಧಾನವನ್ನು ಮುಗಿಸಿ ಎಲ್ಲರದ್ದು ಎಳ್ಳು ನೀರು ಬಿಟ್ ಆಗಿದೆ ಅಂತ ಹೇಳಿದ ಮೇಲೆ ಪಾರ್ಥಿವ ಶರೀರನ ಹೊರಗಡೆ ತಂದು ಆ ಡಯಾಸ್ ಮೇಲೆ ಇಡ್ತಾರೆ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ. ಅದಾದ ಬಳಿಕವೇ ಸಾರ್ವಜನಿಕರ ಅಂತಿಮ ದರ್ಶನ ಹಾಗೂ ಗಣ್ಯಾತಿ ಗಣ್ಯರು ಕೂಡ ಬಂದಿದ್ದಾರೆ. ಈಗಾಗಲೇ ಶಿವಮೊಗ್ಗಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ಬಂದಿದ್ದಾರೆ. ಅವರು ಕೂಡ ಅಂದ್ರೆ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಪಡಿತಾ ಇದ್ದಾರೆ.
Okay,
ಹಾಗೆ ಬಹುತೇಕ ಗಣ್ಯರು ಕೂಡ ಪಡಿತಾ ಇದ್ದಾರೆ. ಇವರೆಲ್ಲರದ್ದು ಆದ ನಂತರವೇ ಸುಮಾರು ಮಧ್ಯಾಹ್ನ 1-1:30 ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಪಾರ್ಥಿವ ಶರೀರವನ್ನ ಮೆರವಣಿಗೆ ಮೂಲಕ ಮತ್ತೆ ರೋಟರಿ ಚಿತಾಗಾರಕ್ಕೆ ತೆಗೆದುಕೊಂಡು ಅಂತಿಮ ವಿಧಿವಿಧಾನ ನೆರವೇರಿಸಲಾಗುತ್ತೆ. Veena.
thank you Rajesh.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.